Hi friends, welcome to my channel Uttara Karnataka recipe. ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನಂದ್ರೆ ಕರಿಬೇವಿನ ಸಿಂಪಲ್ ಆದ ಚಿತ್ರಾನ್ನ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ಫ್ರೆಂಡ್ಸು, ಒಂದು ಬೌಲ್ ಕರಿಬೇವು ತೊಗೊಂಡಿನಿ, ಹಸಿ ಕರಿಬೇವು, ಆಮೇಲೆ ಶೇಂಗಾ, ಆಮೇಲೆ ಕಾಳು ಮೆಣಸು, ಆಮೇಲೆ ತೊಗರಿಬೇಳೆ, ಆಮೇಲೆ ಒಣ ಕೊಬ್ಬರಿ, ಆಮೇಲೆ ಜೀರಿಗೆ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಮೆಣಸು, ಮೆಣಸಿನ್ಕಾಯಿ, ಒಣ ಮೆಣಸು, ಹುಣಸೆ ಹಣ್ಣು, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬಿಡಿ ಬಿಡಿಯಾಗಿ ಅನ್ನ ಮಾಡಿಟ್ಕೊಂಡೆ ಅನ್ನ. 2 ಸ್ಪೂನು ಅಡುಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಈಗ ನೋಡ್ರಿ, ತೊಗರಿಬೇಳೆ ಹುರ್ಕೋಣ. ತೊಗರಿಬೇಳೆ ಹುರ್ಕೋಣ, ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಣ. ಇವಾಗ ಜೀರಿಗೆ ಹಾಕೋಣ, ಕಾಳುಮೆಣಸು ಹಾಕೋಣ, ಕಾಳುಮೆಣಸು, ಜೀರಿಗೆ. ಇವು ಫ್ರೈ ಆದ ತಕ್ಷಣ ಉರಿ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು. ಇವಾಗ ನೋಡಿ, ಹುಣಸೆ ಹಣ್ಣು ಹಾಕೋಣ, ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು. ಆಮೇಲೆ ಒಣ ಕೊಬ್ಬರಿ ಹಾಕೋಣ, ಕೊಬ್ಬರಿ ಪುಡಿ. ಇದಕ್ಕೆ ಏನು ಮಾಡೋದಂದ್ರೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹುರಿದಿವಲ್ಲ ಇವಾಗ ಉಪ್ಪು, ಇಷ್ಟು ಉಪ್ಪು ಹಾಕೋಣ. ಅನ್ನಕ್ಕೆ ನೋಡಿ ಹಾಕೋರಿ, ಅನ್ನಕ್ಕೆ ಹಾಕಿರ್ತೀವಲ್ಲ ನೋಡಿ ಹಾಕೋಬೇಕು. ಇವಾಗ ಏನು ಮಾಡೋಣ ಅಂದರೆ, ಬೇಕಂದರೆ ಬೆಲ್ಲ ಹಾಕ್ಬೋದು, ಬೇಡ ಅಂದರೆ ಸ್ಕಿಪ್ನೂ ಮಾಡ್ಬೋದು. ಸ್ವಲ್ಪ ಬೆಲ್ಲ ಹಾಕೀನಿ. ಈಗ ಇದು ಸ್ವಲ್ಪ ಇದಾಗಲಿ, ಆಮೇಲೆ ಹಿಂಗೆ ಹಾಕಿ ರುಬ್ಕೊಂಡು ಬರೋಣ. ಇವಾಗ ನೋಡಿ, ಹಿಂಗೆ ಹಾಕೋಣ, ಸ್ವಲ್ಪ ಹಿಂಗೆ ಹಾಕೋಣ, ಹಿಂಗೆ ಹಾಕಿ ರುಬ್ಕೊಳ್ಳೋಣ. ನೀರು ಹಾಕ್ಲಾರೆ ರುಬ್ಬೇಕು ನೋಡ್ರಿ, ಇದು ತರಿ ತರಿಯಾಗಿ ರುಬ್ಬೇಕು. ಮಿಕ್ಸಿ ಮಾಡ್ಕೋಣ, ತರಿ ತರಿಯಾಗಿ ರುಬ್ಕೊಂಡು ಬರೋಣ. ನೀರು ಹಾಕ್ಬಾರ್ದ್ರಿ ಇದಕ್ಕೆ.
ಇವಾಗ ನೋಡಿ, ಅನ್ನ ಒಗ್ಗರಣೆ ಮಾಡ್ಕೋಣ. ನೋಡಿ, ಮತ್ತೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಮಾಡ್ಕೋಣ. ಜೀರಿಗೆ ಹಾಕೊಂಡಿನಿ, ಸಾಸಿವೆ ಹಾಕೊಂಡಿನಿ, ಜೀರಿಗೆ ಹಾಕೋಣ. ಜೀರಿಗೆ, ಇವಾಗ ಕಡಲೆಬೇಳೆ ಹಾಕೋಣ. ಕಡಲೆಬೇಳೆ, ಉದ್ದಿನಬೇಳೆ, ಉದ್ದಿನಬೇಳೆ, ಇವಾಗ ನೋಡ್ರಿ ಶೇಂಗಾದ ಕಾಳು ಹಾಕೋಣ. ಈಗ ನೋಡ್ರಿ ಅರಿಶಿನ ಪೌಡ್ರ್ ಹಾಕ್ತಾ ಇದ್ದೀನಿ ಸ್ವಲ್ಪ. ಇವಾಗ ಏನು ಮಾಡಿಡ ಅಂದ್ರೆ ಮಾಡಿರುವಂಥ ಅನ್ನ ಹಾಕೋಣ. ರೈಸ್ ಬಿಡಿ ಬಿಡಿಯಾಗಿ ಅನ್ನ ಮಾಡಿವಲ್ಲ, ಇವಾಗ ಹಾಕೋಣ. ಅತಿ ಬೇಗನೆ ಆಗುವಂಥ ಒಂದ್ಸರಿ. ಇವಾಗ ಕರಿಬೇವಿನ ಇದು ಪುಡಿ ಏನು ಮಾಡಿ ಇಟ್ಕೊಂಡಿವಲ್ಲ, ಇದನ್ನ ಹಾಕೋಣ. ಈ ರೀತಿ ಮಾಡಿ ಈ ಚಟ್ನಿ ಪುಡಿ ಎತ್ತಿಟ್ಕೋರಿ. ಬೇಕಂದರೆ ದಿಢೀರನೆ ಮಾಡ್ಕೊಳ್ಳುವಂಥ ರೈಸ್ ಮಸ್ತ್ ಆಗತ್ತೆ ರೀ. ಇದು ಕರಿಬೇವಿನ ಚಿತ್ರಾನ್ನ ಅಂತ ಗೊತ್ತಾಗೋದೇ ಇಲ್ಲ ನೋಡ್ರಿ, ಅಷ್ಟು ಟೇಸ್ಟ್ ಆಗುತ್ತೆ. ಬೇಕಂದಷ್ಟು ಹಾಕೋಬೋದು, ಮತ್ತೆ ತೆಗೆದಿಟ್ಕೊಂಡ್ರು ನಡೀತೈತಿ. ಇವಾಗ ಮಿಕ್ಸ್ ಮಾಡೋಣ. ನೋಡ್ರಿ, ಈ ರೀತಿ ರೆಡಿ ಆಯ್ತು ನೋಡ್ರಿ ಕರಿಬೇವಿನ ಚಿತ್ರಾನ್ನ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ನೋಡ್ರಿ. ಆರೋಗ್ಯಕರವಾದ ಕರಿಬೇವಿನ ಚಿತ್ರಾನ್ನ ನಾನು ಹೇಳ್ಕೊಟ್ಟಿನಿ. ರೆಸಿಪಿ ಏನಾರ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡುವಂಥ ಕರಿಬೇವಿನ ಚಿತ್ರಾನ್ನ. ಮಗ ಟೇಸ್ಟ್ ಮಾಡಿ ಮಗ, ಚೆನ್ನಾಗಾಗ್ಯದ? ಚೆನ್ನಾಗಾಗ್ಯದಂತ್ರಿ ಅವನಿಗೆ, ಸೂಪರ್ ಆಗ್ಯದ. ಟಿಫಿನ್ ತೊಗೊಂಡು ಹೋಗ್ತಾನ ಅವನು ಇವತ್ತು. ಮಸ್ತಾಗೆ ನೋಡ್ರಿ. ಈ ರೀತಿ ವೈಟ್ ರೈಸ್ ಮಾಡಿಕೊಂಡು ಈ ರೀತಿ ಒಂದು ಚಟ್ನಿ ಪುಡಿ ರೆಡಿ ಮಾಡಿ ಇಟ್ಕೊಂಡು ಬೇಗನೆ ಅತಿ ಬೇಗವಾಗಿ ಮಾಡುವಂಥ ಕರಿಬೇವಿನ ಚಿತ್ರಾನ್ನ ಹೇಳ್ಕೊಟ್ಟಿನಿ. ಶೇಂಗಾ ಜೊತೆ ನೀವು ಗೋಡಂಬಿ ಆದರೂ ಹಾಕ್ಬೋದು. ನಾನು ಗೋಡಂಬಿ ಏನು ಹಾಕಿಲ್ಲ, ಶೇಂಗಾ ಹಾಕಿನಿ. ಇಷ್ಟ ಆಗುವಂಥ ಶೇಂಗಾದ ಕಾಳನ್ನೇ ಚೆನ್ನಾಗಿ ಆಗ್ತದಂತ ಅದೇ ಹಾಕಿ ನೋಡ್ರಿ. ನಿಮಗೂ ಏನಾದರೂ ಈ ರೆಸಿಪಿ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ನಾನು ಟೇಸ್ಟ್ ಮಾಡೋಣ ಬನ್ನಿ. ಸೂಪರ್ ಆಗ್ಯದ, ಸಿಂಪಲ್ಲಾಗಿ ಟೇಸ್ಟಿಯಾಗಿ ಆಗುವಂಥ ಕರಿಬೇವಿನ ಚಿತ್ರಾನ್ನ ಟೇಸ್ಟ್ ಮಾಡೋಣ ಬನ್ನಿ. ಟೇಸ್ಟ್ ಮಾಡೋಣ ಬನ್ನಿ ಕರಿಬೇವು ಚಿತ್ರಾನ್ನ.
ಮಸ್ತ್ ಆಗ್ಯದ ನೋಡ್ರಿ, ಸೂಪರ್. ಕಡ್ಲಿ ಬೇಳೆ, ಉದ್ದಿನ ಬೇಳೆ, ಶೇಂಗಾ ಮಧ್ಯದಾಗ ಸಿಗ್ತಾವಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ. ಅದ್ರೊಳಗೆ ಹಾಕಿರುವಂಥ ತೊಗರಿ ಬೇಳೆ ಫ್ಲೇವರು, ಕರಿಬೇವು, ಇಂಗು, ಹುಣಸೆ ಹಣ್ಣು ರುಬ್ಬಿವಲ್ಲ, ಮಸ್ತ್ ಟೇಸ್ಟ್ ಆಗ್ಯದ್ರಿ. ನಿಮಗೂ ಏನಾರೇ ಇಷ್ಟ ಆಗ್ಯದಂತ ನಾ ಅನ್ಕೊಂತೀನಿ. ಈ ರೀತಿ ಒಂದು ಸರಿ ಮಾಡ್ಕೊಂಡು ಊಟ ಮಾಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರಿ. ನಮ್ಮಂಥ ಸಣ್ಣ ಪುಟ್ಟ ಯೂಟ್ಯೂಬರಿಗೆ ಹೆಲ್ಪ್ ಮಾಡ್ರಿ, ನೀವು ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ ಭಾಳ ಮುಖ್ಯ ನೋಡ್ರಿ ನಮ್ಗೆ. ಇದೇ ರೀತಿ ಪ್ರೀತಿ ವಿಶ್ವಾಸ ಸದಾಕಾಲ ತೋರಿಸ್ತಾನೆ ಇರಲಿ. ಮೊದಲೆಲ್ಲ ಹೇಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಗೆ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಒಂದು ಕಮೆಂಟ್ ಹಾಕ್ರಿ, ಒಳ್ಳೇದೊಂದು ಕಮೆಂಟ್ ಹಾಕ್ರಿ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಆರೋಗ್ಯಕರವಾದದ್ದು ಕರಿಬೇವು ಚಿತ್ರಾನ್ನ. ಆಮೇಲೆ ಕರಿಬೇವು ಮಕ್ಕಳು ಎತ್ತಿಟ್ಟು ತಿಂತಾರಲ್ರಿ, ಈ ರೀತಿ ರುಬ್ಬಿಬಿಟ್ಟು ಚಟ್ನಿ ಮಾಡಿ ಈ ರೀತಿ ರೈಸ್ ಮಾಡಿಕೊಡ್ರಿ, ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೆ ಮಾತ್ರ. ಗೊತ್ತಾಗೋದಿಲ್ಲ, ಇದು ಊಟ ಮಾಡ್ದಾಗೆ ಗೊತ್ತಾಗುತ್ತೆ ರೀ, ಅಲ್ಲಿವರೆಗೂ ಗೊತ್ತಾಗಂಗಿಲ್ಲ. ಮಸ್ತ್ ಅಂದ್ರೆ ಮಸ್ತಾಗ್ಯದ ಚಿತ್ರಾನ್ನ ಮಾತ್ರ. ಮತ್ತು ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ನಮ್ಮ ರೆಸಿಪಿ ಯಾರೆಲ್ಲ ತಪ್ಪದೆ ನಮ್ಮ ರೆಸಿಪಿ ನೋಡ್ತೀರಿ ಅವರಿಗೆಲ್ಲ ತುಂಬ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ರೆಸಿಪಿ ಒಳಗೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.